ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಬೇಕು ಸರ್, ಮೂರು ಕ್ಷೇತ್ರಗಳಲ್ಲಿ ಸೋಲ್ತು BJP.
ಅವ್ರ ಆತ್ಮಕ್ಕೆ ಬಿಟ್ಟಿದ್ರೆ ನಮಗೇನು ಮಾಡೋದು? ಅವರಿಗೆ ಯಾರಿಗೆ ಮೌಲ್ಯಾಧಾರಿತ ರಾಜಕಾರಣ ಇರ್ತದೆ ಅವರು ಮ ನಿರ್ಣಯ ಮಾಡ್ಬೇಕು. ನಾ ಯಾಕೆ ಹೇಳಕ್ಕೆ ಹೋಗಲಿ ರಾಜೀನಾಮೆ ಕೊಡತ್ತೇಳಿ? ನಾ ಎಂದೂ ಹೇಳಲ್ಲ ರಾಜೀನಾಮೆ ಕೊಡತ್ತೇಳಿ. ಅವ್ರವ್ರು ತಿಳ್ಕೊಂಡು ನಿರ್ಣಯ ಮಾಡಬೇಕು.
ಅಲ್ಲ ಸರ್, ಈಗ ಆಲ್ಟರ್ನೇಟಿವ್ ದಾರಿ ಏನು ಸರ್ ಈಗ?
ಅಲ್ಟರ್ನೇಟಿವ್ ದಾರಿ ಪಕ್ಷ ಎಲ್ಲರನ್ನು ಕುಂಡ್ರಿಸಿ ಕೇಳಬೇಕು, ಎಲ್ಲರ ಅಭಿಪ್ರಾಯ ತೊಗೋಬೇಕು. ಯಾರನ್ನೂ ಮತ್ತಂದು ನಮ್ಮ ತಲೆ ಮ್ಯಾಗ ಹಾಕಿದ್ರೆ ಎಲ್ಲರೂ ಒಪ್ಕೊಳಕ್ಕೆ ಆಗೋದಿಲ್ಲ. ಮತ್ತು ನಮ್ಮ ಮ್ಯಾಗ ಏನು ಕ್ರಮ ತೊಗೋತೀವಿ ಮಾಡಿದಂದ್ರೆ ಅದಕ್ಕೂ ಅಂಜೋದು ಇಲ್ಲ. ನೀನು ಹೇಳಿನ, you can take decision, you can take action, ಎರಡೂ ಹೇಳಿನಿ. I don't care.
Yatnal ಅವ್ರ ಹಿಂದೆ ದೊಡ್ಡ ಶಕ್ತಿ ಇದೆ,
ಇಡೀ ರಾಜ್ಯದ ಜನನೇ ನನ್ನ ಹಿಂದದಾರ.
ಕೇಂದ್ರದಿಂದ ಒಂದು ದೊಡ್ಡ ಶಕ್ತಿ ಇದೆ,
ಕೇಂದ್ರದಲ್ಲಿ ಕೇಂದ್ರದಲ್ಲಿ
ಹಾಂ, ಕೇಂದ್ರದಾಗ ಐತಿ, ರಾಜ್ಯದಾಗೂ ಜನ ಅದಾರ ನನ್ನ ಕೂಡ.
ಕೇಂದ್ರದಲ್ಲಿ ದೊಡ್ಡ
ಈಗ ಯತ್ನಾಳನ ಕೈ ಮುಟ್ಟೋದು ಅಟ್ಟೇನ ಹಗರಿಲ್ಲ. ನನಗೇನಾರು ಕೈ ಹಚ್ಚದಾರಂದ್ರೆ ಎಲ್ಲ ಬಂಡವಾಳ ನಮ್ಮ ಕುಟುಂಬದ ಏನೈತೆ ತೆಗಿತೀನಿ, ಇವ್ರನ್ನ ಬಿಡೋದಿಲ್ಲ.
ಸರ್ ಈಗ
ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಬೇಕು ಸರ್, ಮೂರು ಕ್ಷೇತ್ರಗಳಲ್ಲಿ ಸೋಲ್ತು BJP.
ಅವ್ರ ಆತ್ಮಕ್ಕೆ ಬಿಟ್ಟಿದ್ರೆ ನಮಗೇನು ಮಾಡೋದು? ಅವರಿಗೆ ಯಾರಿಗೆ ಮೌಲ್ಯಾಧಾರಿತ ರಾಜಕಾರಣ ಇರ್ತದೆ ಅವರು ಮ ನಿರ್ಣಯ ಮಾಡ್ಬೇಕು. ನಾ ಯಾಕೆ ಹೇಳಕ್ಕೆ ಹೋಗಲಿ ರಾಜೀನಾಮೆ ಕೊಡತ್ತೇಳಿ? ನಾ ಎಂದೂ ಹೇಳಲ್ಲ ರಾಜೀನಾಮೆ ಕೊಡತ್ತೇಳಿ. ಅವ್ರವ್ರು ತಿಳ್ಕೊಂಡು ನಿರ್ಣಯ ಮಾಡಬೇಕು.
ಅಲ್ಲ ಸರ್, ಈಗ ಆಲ್ಟರ್ನೇಟಿವ್ ದಾರಿ ಏನು ಸರ್ ಈಗ?
ಅಲ್ಟರ್ನೇಟಿವ್ ದಾರಿ ಪಕ್ಷ ಎಲ್ಲರನ್ನು ಕುಂಡ್ರಿಸಿ ಕೇಳಬೇಕು, ಎಲ್ಲರ ಅಭಿಪ್ರಾಯ ತೊಗೋಬೇಕು. ಯಾರನ್ನೂ ಮತ್ತಂದು ನಮ್ಮ ತಲೆ ಮ್ಯಾಗ ಹಾಕಿದ್ರೆ ಎಲ್ಲರೂ ಒಪ್ಕೊಳಕ್ಕೆ ಆಗೋದಿಲ್ಲ. ಮತ್ತು ನಮ್ಮ ಮ್ಯಾಗ ಏನು ಕ್ರಮ ತೊಗೋತೀವಿ ಮಾಡಿದಂದ್ರೆ ಅದಕ್ಕೂ ಅಂಜೋದು ಇಲ್ಲ. ನೀನು ಹೇಳಿನ, you can take decision, you can take action, ಎರಡೂ ಹೇಳಿನಿ. I don't care.
Yatnal ಅವ್ರ ಹಿಂದೆ ದೊಡ್ಡ ಶಕ್ತಿ ಇದೆ,
ಇಡೀ ರಾಜ್ಯದ ಜನನೇ ನನ್ನ ಹಿಂದದಾರ.
ಕೇಂದ್ರದಿಂದ ಒಂದು ದೊಡ್ಡ ಶಕ್ತಿ ಇದೆ,
ಕೇಂದ್ರದಲ್ಲಿ ಕೇಂದ್ರದಲ್ಲಿ
ಹಾಂ, ಕೇಂದ್ರದಾಗ ಐತಿ, ರಾಜ್ಯದಾಗೂ ಜನ ಅದಾರ ನನ್ನ ಕೂಡ.
ಕೇಂದ್ರದಲ್ಲಿ ದೊಡ್ಡ.
ಈಗ ಯತ್ನಾಳನ ಕೈ ಮುಟ್ಟೋದು ಅಟ್ಟೇನ ಹಗರಿಲ್ಲ. ನನಗೇನಾರು ಕೈ ಹಚ್ಚದಾರಂದ್ರೆ ಎಲ್ಲ ಬಂಡವಾಳ ನಮ್ಮ ಕುಟುಂಬದ ಏನೈತೆ ತೆಗಿತೀನಿ, ಇವ್ರನ್ನ ಬಿಡೋದಿಲ್ಲ.
ಸರ್ ಈಗ.